ನೋಡಿ, ಸದ್ಯ ಎಲ್ಲರ ಕುತೂಹಲ ಇರುವಂಥದ್ದು ಎಸ್ ಐ ಟಿ ರಿಪೋರ್ಟಲ್ಲಿ ಏನಿರಬಹುದು. ಯಾಕಂದರೆ ನಾಳೆ ಸೋಮವಾರ ಅಧಿವೇಶನದಲ್ಲಿ ಸ್ವತಃ ಗೃಹ ಸಚಿವ ಪರಮೇಶ್ವರ್ ಅವರು ಉತ್ತರವನ್ನು ಕೊಡಬೇಕಾಗಿದೆ. ಪ್ರಾಥಮಿಕ ಮಾಹಿತಿಯನ್ನು ತೆಗೆದುಕೊಂಡೇ ಅವರು ಉತ್ತರವನ್ನು ಕೊಡಬೇಕಾಗುತ್ತೆ. ಹೀಗಾಗಿ ಒಂದು ಮಧ್ಯಂತರ ವರದಿಯನ್ನು ತೆಗೆದುಕೊಳ್ಬೋದಾ ಅನ್ನುವಂಥ ಪ್ರಶ್ನೆ ಇದೆ. ಇದರ ನಡುವೆ ನೋಡಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಏನಿತ್ತು, ಆ ಹಿನ್ನೆಲೆಯಲ್ಲಿ ಎಸ್ ಐ ಟಿ ನಡೆಸಿದಂಥ ತನಿಖೆ ಏನಿತ್ತು ಮುಂದುವರಿತು. ನಿನ್ನೆವರೆಗೂ ಕೂಡ ಕನ್ಯಾಡಿಯಲ್ಲಿ ಅಲ್ಲೂ ಕೂಡ ಒಂದು ಸ್ಪಾಟ್ನ ಗುರುತು ಮಾಡಿದ್ದನ್ನು ಅಗ್ದು ನೋಡಿದ್ರು, ಅಲ್ಲೂ ಕೂಡ ಏನೂ ಸಿಗಲಿಲ್ಲ. ಮತ್ತು ಎನ್ ಐ ಎ ಹಾಗೂ ಸಿ ಬಿ ಐ ಈ ಪೈಕಿ ಒಂದು ತನಿಖೆ, ಅದರ ಒತ್ತಾಯ ಕೂಡ ಕೇಳಿಬಂದಿದೆ. ಬಿ ಜೆ ಪಿ ಆ ಒತ್ತಾಯವನ್ನು ಮಾಡಿದೆ. ಮತ್ತು ಅವರು ಧರ್ಮಸ್ಥಳಕ್ಕೆ ಹೋಗಿ ತಮ್ಮ ಒಂದು ಇದರ ವಿರುದ್ಧ ಅವರೊಂದು ಧ್ವನಿ ಎತ್ತಾ ಇದ್ದಾರಲ್ಲ, ಇದೊಂದು ಷಡ್ಯಂತ್ರ ಅನ್ನುವಂಥದ್ದು. ಡಿ ಕೆ ಶಿವಕುಮಾರ್ ಅವರು ಕೂಡ ಷಡ್ಯಂತ್ರ ಅಂತ ಹೇಳಿದ್ದಾರೆ. ಮತ್ತು ಈಗ ಈಗ ಹೆಸರು ಕೂಡ ಬಯಲಾಗಿದೆ. ಆತನ ಹೆಸರು ಚಿನ್ನಯ್ಯ ಅಂಥೇಳಿ ಆ ಸದನದಲ್ಲೇ ಪ್ರಸ್ತಾಪ ಆಯಿತು. ಭೀಮಾ ಅಂತ ಏನು ಕರಿತಾ ಇದ್ರು, ಆತನ ಹೆಸರು ಚಿನ್ನಯ್ಯ ಅನ್ನುವಂಥ ಪ್ರಸ್ತಾಪ ಆಗಿದೆ. ಆತನ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನೆಲ್ಲ ಸದನದಲ್ಲೇ ನಿಂತು ಹೇಳಿದ್ದಾರೆ. ಆ ಮಾಹಿತಿಯನ್ನು ಆತ ಕೂಡ ಮಾತನಾಡಿದ್ದಾನೆ, ಆತ ಏನು ಹೇಳಿದ್ದಾನೆ. ಹಾಗೆ ನೋಡಿ, ಈಗ ಅಶೋಕ್ ನಿನ್ನೆ ಮಾತನಾಡ್ತಾ ಇದ್ರು ವಿರೋಧ ಪಕ್ಷದ ನಾಯಕ, ಅವ್ರ ಬಗ್ಗೆ ಕೂಡ, ಅವರ ಮಾತಿನ ಬಗ್ಗೆ ಕೂಡ ಹಲವು ಚರ್ಚೆಗಳು ನಡೀತಾ ಇದೆ. ಹಾಗಾದರೆ ಏನೆಲ್ಲ ಆಗ್ತಾ ಇದೆ? ಮಧ್ಯಂತರ ವರದಿಯನ್ನು ಸಬ್ಮಿಟ್ ಮಾಡ್ಬೋದಾ? ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರಿಯುತ್ತಾ? ಈ ಎಸ್ ಐ ಟಿ ಏನು ಮಾಡುತ್ತೆ? ಈ ತನಿಖೆ ಯಾವ ಹಾದಿಯಲ್ಲಿ ಹೋಗುತ್ತೆ? ಸಾ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ, ಅದರ ಹಿನ್ನೆಲೆಯಲ್ಲಿ ರಚನೆಯಾದಂಥ ಎಸ್ ಐ ಟಿ, ಮುಂದುವರಿತಾ ಇರುವಂಥ ತನಿಖೆ, ಮತ್ತೊಂದು ಕಡೆ ನಿರೀಕ್ಷೆ ಮಾಡ್ತಾ ಇರುವಂಥ ವರದಿ, ಸೋಮವಾರ ಅಧಿವೇಶನದಲ್ಲಿ ಪರಮೇಶ್ವರ್ ಅವರು ಕೊಡುವಂಥ ಉತ್ತರ, ಇದರ ನಡುವೆ ನಡೆಯುವಂಥ ಚರ್ಚೆಗಳು, ಇದೆಲ್ಲದರ ಒಟ್ಟಾರೆಯಾದಂಥ ಬೆಳವಣಿಗೆಗಳು ನೋಡ್ತಾ ಹೋದರೆ ಬಹುಶಃ ಜನರಿಗೆ ಯಾವಾಗ ಅಲ್ಲಿ ಶೋಧ ಕಾರ್ಯ ನಡೀತಾ ಇತ್ತು, ಏನಾದರೂ ಸಿಗುತ್ತಾ ಇಲ್ವಾ ಪ್ರಶ್ನೆಗಳಿತ್ತು. ಆದರೆ ಈಗ ಬಹುತೇಕ ಅದರ ಬಗ್ಗೆ ಆಸಕ್ತಿನ ಕಳ್ಕೊಂಡಿದ್ದಾರೆ. ಹಾಗಾದರೆ ಅಸಲಿಗೆ ಇದೇನಿದು? ಹಾಗಾದರೆ ಇದೇನು ಷಡ್ಯಂತ್ರವಾ? ಆ ಪ್ರಶ್ನೆ ಇದೆ. ಇವನ್ ನೋಡಿ, ಉಪಮುಖ್ಯಮಂತ್ರಿಗಳು ಅವರೇ ಇದೊಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿದ್ಮೇಲೆ ಷಡ್ಯಂತ್ರ ಮಾಡಿದವರು ಯಾರು ಅನ್ನೋದು ಗೊತ್ತಾಗಬೇಕಲ್ವಾ? ಷಡ್ಯಂತ್ರ ಅನ್ನೋದೇ ಹೌದಾದರೆ ಯಾರಪ್ಪ ಷಡ್ಯಂತ್ರ ಮಾಡಿದ್ದು? ಆ ಪ್ರಶ್ನೆಗೂ ಉತ್ತರ ಸಿಗಬೇಕಲ್ವಾ? ಹಾಗಾದರೆ ಈಗ ಮುಸುಕುದಾರಿ ಮನುಷ್ಯ ಭೀಮಾ ಅಂತ ಏನು ಕರೀತಾ ಇದ್ರು, ಆತನ ಹೆಸರು ಚಿನ್ನಯ್ಯ ಅಂತ ಕೇಳಿಬರ್ತದೆ. ಹೌದು, ಅವನಲ್ಲಿ ಪೌರಕಾರ್ಮಿಕ ಆಗಿದ್ದಿದ್ದು ನಿಜ. ಅವನು ಈಗ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅನ್ನುವಂಥ ಮಾತೆಲ್ಲ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿರುವಂಥದ್ದೇ ಹೇಳ್ತಿರೋದು. ಸದನದಲ್ಲಿ ಆನ್ ರೆಕಾರ್ಡ್ ಇದನ್ನು ಮಾತನಾಡಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ನೋಡಿ, ಬಿ ಜೆ ಪಿಯವರು ಕೂಡ ಎಸ್ ಐ ಟಿಯನ್ನು ಸ್ಥಗಿತಗೊಳಿಸಿ ಅಂತ ಹೇಳ್ತಾ ಇಲ್ಲ, ಮುಂದುವರಿಲಿ ಎಸ್ ಐ ಟಿ, ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ತನಿಖೆ ಆಗಲಿ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಆತನ ಮಂಪರು ಪರೀಕ್ಷೆ ಆಗಬೇಕು ಮಾಸ್ಕ್ ಮ್ಯಾನ್ದು ಅನ್ನುವಂಥ ಒತ್ತಾಯ ಕೂಡ ಕೇಳ ಬರ್ತಾ ಇದೆ. ಇದರ ನಡುವೆ ಪರಮೇಶ್ವರ್ ಅವರು ಕೊಡುವಂಥ ಉತ್ತರ, ಅವರು ಪ್ರಾಥಮಿಕ ಮಾಹಿತಿಯನ್ನು ಮೊಹಂತಿ ಅವರಿಂದ, ಅನುಚೇತ್ ಅವರಿಂದ ಈಗಾಗಲೇ ಪಡ್ಕೊಂಡಿದ್ದಾರೆ.
ಅವರೇನಂತ ಹೇಳಿದ್ರು, ಹೌದು, ನಾವು ಎಸ್ ಐ ಟಿ ಮಾಡಿದ ಉದ್ದೇಶವೇ ಧರ್ಮಸ್ಥಳದ ಬಗ್ಗೆ ಏನು ಅನುಮಾನದ ಹುತ್ತ ಬೆಳೆದಿತ್ತು ಅದೆಲ್ಲ ಕ್ಲಿಯರ್ ಆಗಲಿ ಅಂತಲೇ ಮಾಡಿದ್ದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಅವರು ಪ್ರಾಥಮಿಕವಾಗಿ ಒಂದು ಕ್ಲೀನ್ ಚಿಟ್ ಕೊಟ್ಟಾಗ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ, ಆದರೆ ಅಂತಿಮವಾಗಿ ವರದಿ ಬರಬೇಕು. ಆ ವರದಿ ಮಾತ್ರ ಸ್ಪಷ್ಟವಾದ ಉತ್ತರವನ್ನು ಕೊಡಬಲ್ಲದು. ಮತ್ತೊಂದು ಕಡೆ ನೋಡಿ, ಎಸ್ ಐ ಟಿಗೆ ಕೊಟ್ಟ ನಂತರ ಸರ್ಕಾರವೇ ಎಲ್ಲೋ ಸಿಗಾಕೊಂಡ್ಬಿಡ್ತಾ, ಕೊಡೋದು ಕೊಟ್ಬಿಟ್ರು ಎಸ್ ಐ ಟಿಗೆ. ಎಸ್ ಐ ಟಿ ಕೊಟ್ಟ ನಂತರ ಅಲ್ಲಿ ಒಂದು ಕಡೆ ಶೋಧ ಕಾರ್ಯವನ್ನು ನಿಲ್ಲಿಸೋಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಮುಸುಕುದಾರಿ ಮನುಷ್ಯ ಭೀಮಾ ಅಂತ ಏನು ಕರಿತಾ ಇದ್ರು, ಈಗ ಚಿನ್ನಯ್ಯ ಅಂತ ಹೆಸರು ಬಯಲಾಗಿದೆಯಲ್ಲ, ಆತ ಹೋಗಿ ನ್ಯಾಯಾಧೀಶರ ಮುಂದೆಯೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟು ಈ ತನಿಖೆ ಆರಂಭ ಆಗಿರೋದ್ರಿಂದ ಎಗೇನ್ ಕೋರ್ಟ್ ಗಮನಕ್ಕೆ ತರಬೇಕಾಗತ್ತೆ, ನ್ಯಾಯಮೂರ್ತಿಗಳ ಗಮನಕ್ಕೆ ತರಬೇಕಾಗತ್ತೆ. ಅದಾದ ನಂತರವೇ ಇವರೇನಾದರೂ ಒಂದು ಮಾಡ್ಲಿಕ್ಕೆ ಸಾಧ್ಯ. ಹಾಗೆ ಏಕಾಏಕಿ ಹಾಂ ಇವತ್ತು ನಿಲ್ಲಿಸ್ಬಿಡಿ ಅಂತ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ. ಇದು ಕೋರ್ಟ್ ಮಾನಿಟರ್ ಮಾಡ್ತಾ ಇರುವಂಥದ್ದು. ಆ ದೃಷ್ಟಿಯಿಂದ ಸರ್ಕಾರ ಕೂಡ ಈಗ ಇಕ್ಕಟ್ಟಿಗೆ ಸಿಗಾಕೊಂಡಂಗೆ ಆಗ್ಬಿಟ್ಟಿದೆ. ಸೊ ಭಾಳ ಅಳೆದು ತೂಗಿ ಲೆಕ್ಕ ಹಾಕಿ ಸರ್ಕಾರ ಕೂಡ ಹೆಜ್ಜೆಯನ್ನು ಮುಂದಿಡ್ತಾ ಇದೆ. ಪರಮೇಶ್ವರ್ ಅವರು ಕೊಡುವಂಥ ಉತ್ತರ ಇದೆಯಲ್ಲ, ಅವರು ಕೂಡ ಏನು ಏನೆಲ್ಲ ಮಾಹಿತಿ ಬಂದಿದೆ, ಜನರ ಒತ್ತಡ ಯಾವ ರೀತಿ ಇತ್ತು ಆರಂಭದಲ್ಲಿ, ಹಾಗೆ ಮಾಧ್ಯಮಗಳಲ್ಲಿ ಏನೆಲ್ಲ ಪ್ರಸಾರ ಆಯಿತು, ಯಾವ ಕಾರಣಕ್ಕಾಗಿ ನಾವು ಎಸ್ ಐ ಟಿ ಕೊಟ್ವಿ, ಕೋರ್ಟ್ ಮುಂದೆ ಆದಂಥ ಸ್ಟೇಟ್ಮೆಂಟ್ ಅವೆಲ್ಲವನ್ನು ವಿವರಿಸ್ತಾರೆ. ಹಾಗೂ ಸರ್ಕಾರ ಇದರಲ್ಲಿ ಯಾವುದೇ ಒಂದು ಪಾತ್ರವನ್ನು ವಹಿಸಿಲ್ಲ, ನಾವು ತನಿಖೆ ನಡಿಬೇಕು, ತನಿಖೆ ನಡಿಬೇಕು, ಯಾವುದೇ ಪ್ರಕರಣ ಆಗಲಿ ಅದು ಸತ್ಯವೋ ಸುಳ್ಳೋ ಗೊತ್ತಾಗಬೇಕು ಅಂದರೆ ತನಿಖೆ ನಡೆದ್ರೆ ತಾನೇ ಗೊತ್ತಾಗೋದು. ನಾನು ಕೂಡ ಆರಂಭದಿಂದಲೂ ಹೇಳ್ತಾ ಇದ್ದೆ, ಒಂದು ಸತ್ಯ ಇರಬೇಕು, ಇಲ್ಲಾಂದರೆ ಸತ್ಯ ಅಂತ ಬಿಂಬಿಸುವಂಥ ದೊಡ್ಡ ಷಡ್ಯಂತ್ರ ಇದ್ರ ಹಿಂದೆ ಇರಬೇಕು ಅಂತಿದ್ದೆ. ಸೊ ಅದು ಕೂಡ ಗೊತ್ತಾಗಬೇಕು ಅನ್ನೋದೇ ಎಲ್ಲರ ಇಚ್ಛೆ ಆಗಿತ್ತು. ಬಹುಶಃ ಈ ಎಸ್ ಐ ಟಿ ರಿಪೋರ್ಟ್ ಇದೆಯಲ್ಲ, ಇದು ಒಂದು ಸ್ಪಷ್ಟ ಉತ್ತರವನ್ನು ಕೊಡುವ ಹಾಗೆ ಕಾಣಿಸ್ತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದರೆ ಪರಮೇಶ್ವರ್ ಅವರು ಎಸ್ ಐ ಟಿ ರಿಪೋರ್ಟ್ ಬಂದ ನಂತರ ನಾನು ಮುಂದಿನ ತೀರ್ಮಾನಗಳನ್ನ ಕೈಗೊಳ್ತೇನೆ, ಆದರೆ ಇಷ್ಟೆಲ್ಲ ಆಗಿದೆ, ಹೀಗೆಲ್ಲ ಆಗಿದೆ, ಇಂತಿಂಥ ಕಡೆ ಇಷ್ಟು ಸ್ಪಾಟಲ್ಲಿ ಅಗ್ದಿದ್ದಾರೆ, ಇಷ್ಟು ಸ್ಪಾಟಲ್ಲಿ ಇಂಥದ್ದು ಸಿಕ್ಕಿದೆ, ಇನ್ನುಳಿದ ಇಂಥಂಥ ಸ್ಥಳದಲ್ಲಿ ಏನೂ ಸಿಕ್ಕಿಲ್ಲ, ಯಾವುದರಿಂದ ಏನು ಮಾಹಿತಿ ಬಂದಿದೆ ಮತ್ತು ತಾವು ಯಾವುದಕ್ಕಾಗಿ ಕಾಯ್ತಾ ಇದ್ದೀವಿ, ಇವೆಲ್ಲವನ್ನು ಕೂಡ ಹೇಳ್ತಾರೆ ಪರಮೇಶ್ವರ್ ಅವರು. ಆ ಮಾಹಿತಿಯನ್ನು ಸದನಕ್ಕೆ ಕೊಡ್ತಾರೆ, ಆನ್ ರೆಕಾರ್ಡ್ ಆ ಮಾಹಿತಿಯನ್ನು ಕೊಡ್ತಾರೆ. ಅದನ್ನು ಬಿಟ್ಟು ಮತ್ತೆ ಒಂದು ವೇಳೆ ಆತ ಹೇಳಿದ್ದು ಸುಳ್ಳು, ಮಾಸ್ಕ್ ಮ್ಯಾನ್ ಹೇಳಿದ್ದು ಸುಳ್ಳು ಅಂತಲೇ ನಮಗೆ ಪ್ರೂವ್ ಆದದ್ದೇ ಆದರೆ ಆತನನ್ನು ಮಂಪುರ ಪರೀಕ್ಷೆಗೆ ಒಳಪಡಿಸೋದು, ಆತನನ್ನು ತನಿಖೆಗೆ ಒಳಪಡಿಸೋದು, ಅದು ಕೂಡ ನಾವು ಮುಕ್ತವಾಗಿಟ್ಕೊಂಡಿದ್ದೇವೆ, ಆ ಪ್ರಕ್ರಿಯೆಯನ್ನು ಕೂಡ ನಡೆಸ್ತೇವೆ ಅಂತ ಕೂಡ ಹೇಳುವಂಥ ಸಾಧ್ಯತೆ ಇದೆ. ಇದು ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಕೊಡಲಿರುವಂತಹ ಉತ್ತರ. ಇನ್ನು ಕನ್ಯಾಡಿಯಲ್ಲಿ ಈಗ ನೋಡಿದಾಯಿತು, ಅಲ್ಲೇನೂ ಸಿಗಲಿಲ್ಲ. ಸೋಮವಾರ ಮತ್ತೂ ಅಗಿತಾರ, ಬಹುತೇಕ ಅವತ್ತು ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡೋದು ಈ ಪ್ರೊಸೆಸ್ ಮಾಡ್ಬೋದು, ಹೊಸ ಪಾಯಿಂಟ್ಗಳನ್ನ ಗುರುತಿಸೋ ವಿಚಾರವಾಗಿ ಚರ್ಚೆಯನ್ನು ನಡೆಸ್ಬೋದು. ಅಂದರೆ ಏಕಾಏಕಿ ರಾತ್ರೋರಾತ್ರಿ ಈ ತನಿಖೆಯನ್ನು ನಿಲ್ಸೋಕ್ಕಾಗಲ್ಲ. ಕೋರ್ಟಿಗೆ ಹೋಗ್ತಾರೆ, ಕೋರ್ಟ್ನ ಗಮನಕ್ಕೆ ಇವೆಲ್ಲವನ್ನು ತರ್ತಾರೆ. ಒಂದು ಮಧ್ಯಂತರ ವರದಿ ಸಲ್ಲಿಕೆ ಆಗ್ಬೋದಾ ಅಥವಾ ಪ್ರಾಥಮಿಕ ವರದಿ ಸಲ್ಲಿಕೆ ಆಗ್ಬೋದಾ, ಆ ವರದಿಯನ್ನು ಇಟ್ಕೊಂಡೇ ಕೋರ್ಟ್ ಮುಂದೆ ಹೋಗಬೇಕಾಗುತ್ತೆ, ಸುಮ್ಮನೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಒಂದು ಪ್ರಕ್ರಿಯೆ ನಡೆಯುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನೋದು. ಸೊ ಇಷ್ಟೆಲ್ಲ ಅವರು ಉತ್ತರ ಕೊಟ್ಟ ನಂತರವೂ ಕೂಡ, ಒಂದು ಪ್ರಾಥಮಿಕವಾದ ವರದಿಯ ಮಾಹಿತಿಯನ್ನು ಕೊಟ್ಟ ನಂತರವೂ ಕೂಡ ಬಿ ಜೆ ಪಿ ನಾಯಕರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಒಂದೋ ಸಿ ಬಿ ಐ ತನಿಖೆ ಕೊಡಿ, ಇಲ್ಲ ಎನ್ ಐ ಎ ತನಿಖೆ ಕೊಡಿ ಅಂತೇಳಿ ಪ್ರತಿಭಟನೆ ಮಾಡಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಅವರು ರೆಡಿಯಾಗಿದ್ದಾರೆ. ಸರ್ಕಾರ ಅದನ್ನು ಒಪ್ಪೋದಿಲ್ಲ. ಎಸ್ ಐ ಟಿ ತನಿಖೆ ನಡೀತಾ ಇದೆ, ಅದು ಮುಂದುವರಿಯುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಅಲ್ಲೊಂದು ದೊಡ್ಡ ಕೋಲಾಹಲ ನಡೆಯುತ್ತೆ, ಪ್ರತಿಭಟನೆ ನಡೆಯುತ್ತೆ, ಸಭಾತ್ಯಾಗಗಳಾಗ್ಬೋದು, ಅಧಿವೇಶನವನ್ನು ಮುಂದೂಡುವಂಥ ಪರಿಸ್ಥಿತಿಯು ಕೂಡ ಬರ್ಬೋದು. ಆ ಹಂತಕ್ಕೆ ಕೋಲಾಹಲ ಹೋಗುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮತ್ತು ಅಶೋಕ್ ಅವರು ಮಾತನಾಡಿದ್ರಲ್ಲ, ಅಶೋಕ್ ಅವರ ಮಾತನ್ನು ಕೇಳಿದ ಬಹುತೇಕರ ಅಭಿಪ್ರಾಯ ಏನು ಅಂದರೆ, ಅಶೋಕ್ ಅವರೇ ಈ ಹಿಂದೆ ಗೃಹ ಸಚಿವರಾಗಿದ್ದಾಗ ಕುಮಾರಿ ಸೌಜನ್ಯ ಆಕೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೀತು. ಆಗ ಇದ್ದದ್ದೇ ಗೃಹ ಸಚಿವರಾಗಿ ಅಶೋಕ್ ಅವರು ಅವರಾಗ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ದಿದ್ರೆ ಆಕೆಗೆ ನ್ಯಾಯ ಸಿಗ್ತಾ ಇತ್ತು. ಅವರು ಗೃಹ ಸಚಿವರಾಗಿ ವಿಫಲರಾದರು, ಆ ಕಾರಣಕ್ಕಾಗಿ ಇದಾಯಿತು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ ಅಶೋಕ್ ಅವರು. ನೋಡಿ, ಅವರ ಮಾತುಗಳಲ್ಲೇ ಏನೇನು ವೈರುಧ್ಯ ಇದೆ ನೋಡಿ. ಒಂದು ವಾರದ ಹತ್ತು ದಿನದ ಹಿಂದೆ ಅವರು ಆ ಮುಸುಕುದಾರಿ ಮನುಷ್ಯ ಆತ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದವನು ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈಗ ಸದನದಲ್ಲಿ ನಿಂತು ಆತ ಕನ್ವರ್ಟೆಡ್ ಅನ್ನುವಂಥ ಮಾಹಿತಿ ಇದೆ, ಆತನ ಹೆಸರು ಚಿನ್ನಯ್ಯ ಅಂತಲೇ ಮಾಹಿತಿ ಇದೆ ಅಂತ ಹೇಳ್ತಾರೆ. ನೋಡಿ, ಗೃಹ ಸಚಿವರಾಗಿಯೇ ಅವತ್ತು ಅವರು ವಿಫಲರಾಗದೆ ಹೋಗಿದ್ದಿದ್ರೆ, ಸಾಕ್ಷ್ಯನಾಶಗಳೆಲ್ಲ ಆಗದಂತೆ ಸರಿಯಾಗಿ ಗೃಹ ಇಲಾಖೆ ಅವತ್ತು ಕೆಲಸ ಮಾಡಿದ್ದಿದ್ರೆ ನೋಡಿ, ಅವತ್ತೇ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ತಿತ್ತು. ಸತ್ಯ ಏನು ಅನ್ನೋದು ಗೊತ್ತಾಗ್ತಾ ಇತ್ತು. ಇವತ್ತಿಗೂ ಸತ್ಯ ಗೊತ್ತಾಗಿಲ್ಲ. ಈಗ ನಿಂತ್ಕೊಂಡು ಸಿ ಬಿ ಐ ತನಿಖೆ ಕೊಡಿ, ಎನ್ ಐ ಎ ತನಿಖೆ ಕೊಡಿ ಅಂಥೇಳಿ ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ಮತ್ತು ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು, ಅದರಲ್ಲಿ ನಮ್ದು ಯಾವ ಆಕ್ಷೇಪವೂ ಇಲ್ಲ ಅನ್ನುವಂಥ ಮಾತೆಲ್ಲ ಆಡ್ತಾ ಇದ್ದಾರಲ್ಲ, ಅರ್ಥ ಇದೆ ಇದಕ್ಕೆ? ಬಹುಶಃ ನಾಳೆ ಸೋಮವಾರದ ನಂತರ ನಡೆಯುವಂಥ ಬೆಳವಣಿಗೆಗಳು ಆ ವರದಿಯನ್ನು ಆಧರಿಸುತ್ತೆ ಮತ್ತು ಕೋರ್ಟ್ನ ಅಭಿಪ್ರಾಯವನ್ನು ಆಧರಿಸಿ ತೀರ್ಮಾನಗಳು ಆಗುತ್ತೆ. ನಿಮ್ಮ ಪ್ರಕಾರ ಶೋಧ ಮುಂದುವರಿಯಬೇಕಾ? ಶೋಧ ಕಾರ್ಯವನ್ನು ಇನ್ನೂ ಕೂಡ ಮುಂದುವರಿಸಬೇಕಾ? ಯಾಕಂದರೆ ವಸತಿ ಗೃಹದ ಬಳಿಯೆಲ್ಲ ಬಂದು ತಪಾಸಣೆ ಮಾಡಿ ಹೋಗಿದ್ದಾರೆ ಅಂತ ಇದೆ. ಅಲ್ಲೂ ಕೂಡ ಪಾಯಿಂಟ್ಗಳನ್ನ ಮಾಡಿ ಅಗ್ದು ನೋಡಿದ್ರು ನೋಡ್ಬೋದೇನೋ, don't know. ಆ ರೀತಿ ತನಿಖೆಯನ್ನು ಮುಂದುವರ್ಸ್ಕೊಂಡೇ ಹೋಗ್ತಾರೆ. ಕೋರ್ಟ್ ಹೇಳುವವರೆಗೂ ಅವರು ಕೂಡ ಕೇಳಬೇಕಾಗತ್ತೆ. ಏಕಾಏಕಿ ನಿಲ್ಲಿಸಿಬಿಟ್ರೆ ಕೋರ್ಟ್ ನಾಳೆ ಇವ್ರಿಗೆ ಚಾಟಿ ಬೀಸುತ್ತೆ. ಹಾಗೆ ಏಕಾಏಕಿ ನಿಲ್ಲಿಸೋಕೆ ಬರೋದಿಲ್ಲ. ಏನು ಮಾಡಬೇಕೀಗ ಈ ಹಂತದಲ್ಲಿ? ಕೋರ್ಟ್ನ ಕನ್ವಿನ್ಸ್ ಮಾಡಬೇಕಾ? ಎಸ್ ಐ ಟಿ ಮಾಡಬೇಕಾಗಿರುವಂಥ ಕೆಲಸ ಏನು? ಸರ್ಕಾರದ ಜವಾಬ್ದಾರಿ ಏನು? ಏನು ಆಗಬೇಕು ಅಂತ ಭಾವಿಸ್ತೀರಿ? ಹಾಗೆ ಅಶೋಕ್ ಅವರು ಸೌಜನ್ಯ ಕೊಲೆ ಮತ್ತು ಅತ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ, ಅದರಲ್ಲಿ ಅವರು ಗೃಹ ಸಚಿವರಾಗಿ ವಿಫಲರಾದರು ಅನ್ನುವಂಥ ಕಮೆಂಟ್ಸ್ ಏನು ಬರ್ತಾ ಇದೆ, ಅದಕ್ಕೆ ನೀವು ಸಹಮತ ವ್ಯಕ್ತಪಡಿಸ್ತೀರಾ? ಎನ್ ಐ ಎ ಅಥವಾ ಸಿ ಬಿ ಐ ತನಿಖೆಗೆ ಇದನ್ನು ಕೊಡಬೇಕಾ? ಹಾಗೆ ನಾನು ಹೇಳಿದೆ, ಭೀಮಾ ಮಾತಾಡಿದ್ದಾನೆ ಅಂತ, ಆತ ಏನು ಸಿಗಲಿಲ್ಲ ಅಂದರೆ ನಾ ಏನು ಮಾಡೋಕ್ಕಾಗುತ್ತೆ, ನಾನು ನೋಡಿದ್ದೆ ಆಗ, ಹುಗ್ದಿದ್ದು ನಿಜ, ಇಷ್ಟೆಲ್ಲ ನನ್ನ ಜೊತೆ ಇದ್ದವ್ರು ಯಾರು ಅಂತಲೇ ಹೆಸರೆಲ್ಲ ಹೇಳಿದಾನೆ ಆತ, ಮಾರ ಮತ್ತೊಬ್ಬ ಮಗದೊಬ್ಬ ಅಂತಲೆಲ್ಲ ಹೆಸರು ಕೂಡ ಹೇಳಿದಾನೆ ಆತ. ಏನೆಲ್ಲ ನಡೆದಿದೆ, ಇದೇ ಕಾಡೆಲ್ಲ ಹೋಗ್ದಿದ್ದು, ಯಾವುದೇ ಪೊಲೀಸ್ನವ್ರು ಬರ್ತಾ ಇರಲಿಲ್ಲ, ನಮಗೆ ತಂದು ಕೊಡ್ತಾಯಿದ್ರು, ನಾವು ಹೋಗಿತಾ ಇದ್ವಿ ಅನ್ನೋದೆಲ್ಲ ಆತ ಹೇಳಿದ್ದಾನೆ. ಸೊ ಆತನ ಮಾತನ್ನು ನಂಬಬೇಕಾ? ಆತನ ಏನು ಹೇಳಿಕೆಗಳನ್ನ ಆಧರಿಸಿ ತನಿಖೆ ಮುಂದುವರಿತಿದೆ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.